ಪ್ರೀತಿಯ ಸ್ನೇಹಿತರೆ, ಎಲ್ರಿಗೂ Guru Information ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. KSET ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಫಲಿತಾಂಶ ಪ್ರಕಟಣೆಯನ್ನು ಮಾಡಿದ್ದಾರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡರಂದು ಪರೀಕ್ಷೆಯನ್ನು ನಡೆಸಿದಂತಹ KSET ಪರೀಕ್ಷಾ ಪ್ರಾಧಿಕಾರವು ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶಗಳನ್ನು ಯು ಜಿ ಸಿ ಮಾರ್ಗಸೂಚಿಗಳು ಮತ್ತು ರಾಜ್ಯ ಮೀಸಲಾತಿ ನೀತಿ ಅನುಸಾರ ಪ್ರಕಟಿಸಿದೆ. ರಾಜ್ಯದ ಪ್ರಾಧಿಕಾರವು ಪರೀಕ್ಷಾ ಪ್ರಾಧಿಕಾರವು ರಾಜ್ಯ ಸರ್ಕಾರದ ಪರವಾಗಿ ಕರ್ನಾಟಕ ರಾಜ್ಯದಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಹತೆ ನಿರ್ಧರಿಸಲು KSET ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆಯನ್ನು ನಡೆಸಿ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡರಂದು KSET ಪರೀಕ್ಷೆಯನ್ನು ನಡೆಸಲಾಗಿದೆ. KSET ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ರಾಜ್ಯದ ಹನ್ನೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಮೂವತ್ತ್ಮೂರು ವಿಷಯಗಳಿಗೆ ಒಟ್ಟು ಸಾವ್ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತಾರು ಅಭ್ಯರ್ಥಿಗಳಿಗಾಗಿ ಆಫ್ಲೈನ್ ಮಾದರಿಯಲ್ಲಿ ಏಕ ಹಂತದಲ್ಲಿ ಏನು ಪರೀಕ್ಷೆಯನ್ನು ನಡೆಸಲಾಗಿತ್ತು. ಇದರಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐವತ್ತೆರಡು ಅಭ್ಯರ್ಥಿಗಳು ಪೇಪರ್ ಒನ್ ಮತ್ತು ಪೇಪರ್ ಎರಡರನ್ನು ಬರೆದಿದ್ದಾರೆ. ಪರೀಕ್ಷಾ ವ್ಯವಸ್ಥೆಯನ್ನು ಪಾರದರ್ಶಕಗೊಳಿಸುವ ಸಲುವಾಗಿ ತಾತ್ಕಾಲಿಕ ಕೀ ಉತ್ತರಗಳನ್ನು ಕೆ ಎ ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಆಕ್ಷೇಪಣೆಗಳನ್ನು ಸಲ್ಲಿಸಲಾಗಿತ್ತು, ಆಹ್ವಾನಿಸಲಾಗಿತ್ತು. ಬಂದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರಿಂದ ಪರಿಶೀಲಿಸಿ ಅಂತಿಮ ಅಂತಿಮಗೊಳಿಸಿ ಉತ್ತರದ ಆಧಾರದ ಮೇಲೆ ಸಿದ್ಧಪಡಿಸಲಾಗಿದೆ. ದಿನಾಂಕ ಹನ್ನೊಂದು ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ತಾತ್ಕಾಲಿಕ ಅಂಕಗಳನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಯಿತು. ಯು ಜಿ ಸಿ ಸೂತ್ರ, ರಾಜ್ಯ ಮೀಸಲಾತಿಯ ನೀತಿಯ ಪ್ರಕಾರ ಅಭ್ಯರ್ಥಿಗಳ ಅಂಕಗಳನ್ನು ಆಧರಿಸಿ ಮೆರಿಟ್ ಲಿಸ್ಟ್ ತಯಾರಿಸಲಾಗಿದೆ. KSET ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶ ಏನು ಗಣನೆಯ ಹಂತಗಳು. ಹಂತ ಒಂದು, ಪೇಪರ್ ಎರಡು ಪೇಪರ್ಗಳಿಗೆ ಹಾಜರಾದಂತಹ ಒಟ್ಟು ಅಭ್ಯರ್ಥಿಗಳ ಏನು ಆರರಷ್ಟು ಅಭ್ಯರ್ಥಿಗಳನ್ನು ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಗೆ ಆಯ್ಕೆ ಮಾಡಲಾಗುತ್ತದೆ. ಹಾಗೆ ಹಂತ ಎರಡು, ಹಂತ ಒಂದರಲ್ಲಿ ಲಭ್ಯವಾದ ಸ್ಲಾಟ್ಗಳನ್ನು ವರ್ಗವಾರು ಮತ್ತು ವಿಷಯವಾರು ವಿಂಗಡಿಸಿ ಎರಡೂ ಪೇಪರ್ಗಳ ಒಟ್ಟು ಅಂಕಗಳನ್ನು ಆಧರಿಸಿ ಮೆರಿಟ್ ಪಟ್ಟಿ ತಯಾರಿಸಲಾಗುತ್ತದೆ. ಹಂತ ಮೂರು, ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಎರಡೂ ಪೇಪರ್ಗಳಿಗೂ ಹಾಜರಾಗಿರಬೇಕು ಮತ್ತು ಸಾಮಾನ್ಯ ವರ್ಗ ಅಭ್ಯರ್ಥಿಗಳು ಒಟ್ಟು ಅಂಕದಲ್ಲಿ ಕನಿಷ್ಠ ನಲವತ್ತು, ಅಂದರೆ ಮುನ್ನೂರಕ್ಕೆ ನೂರಿಪ್ಪತ್ತು ಅಂಕಗಳನ್ನು ಗಳಿಸಿರಬೇಕು. ಇನ್ನು ಮೀಸಲಾತಿ ವರ್ಗಗಳು S C, A, B C ಅವೆಲ್ಲ ಬರ್ತವೆ ಸ್ನೇಹಿತರೆ ಇಲ್ಲಿ. ಮತ್ತು S T category one, two A, two B, third B, third A, third B, P W D, ತೃತೀಯ ಲಿಂಗಿ ಲಿಂಗ ಒಟ್ಟು ಅಂಕಗಳಲ್ಲಿ ಮೂವತ್ತೈದು ಅಂಕಗಳನ್ನು ಪಡೆದಿರಬೇಕಂದ್ರೆ ನೂರ ಐ ಒಟ್ಟು ಮುನ್ನೂರಕ್ಕೆ ನೂರ ಐದು ಅಂಕಗಳನ್ನು ಗಳಿಸಿರಬೇಕು. ಇನ್ನು ಸ್ಲಾಟ್ಗಳ ವಿಂಗಡಣೆ ಕುರಿತು ವಿಶೇಷ ಸೂಚಿಗಳಿದ್ದಾವೆ. ಅವುಗಳನ್ನು ನೋಡೋದಾದರೆ, ಸ್ಲಾಟ್ಗಳನ್ನು ವಿಂಗಡಿಸುವಾಗ ಬಂದ ಅಂಕದ ಭಿನ್ನರಾಶಿಯ ಫಲಿತಾಂಶವು ಒಂದಕ್ಕಿಂತ ಕಡಿಮೆ ಆದರೆ ಶೂನ್ಯಕ್ಕಿಂತ ಹೆಚ್ಚು ಇದ್ದರೆ ಅದನ್ನು ಒಂದು ಸ್ಲಾಟ್ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಒಂದಕ್ಕಿಂತ ಹೆಚ್ಚು ಭಿನ್ನರಾಶಿ ಇದ್ದರೆ ಅದು ಸಮೀಪದ ಪೂರ್ಣಾಂಕವನ್ನು ಪರಿಗಣಿಸಲಾಗುತ್ತದೆ. ಯು ಜಿ ಸಿ ಮಾರ್ಗಗಳ ಪ್ರಕಾರ ಯಾವುದೇ ವಿಷಯ ವರ್ಗದಲ್ಲಿ ಕಟ್ ಆಫ್ ಶೇಕಡವಾರು ಅಂಕ ಪಡೆದ ಎಲ್ಲರಿಗೂ ಕೂಡ ಆಯ್ಕೆ ಆಗ್ತಾರೆ, ಅವರು ಸ್ಲಾಟ್ ಸಂಖ್ಯೆಯನ್ನು ಮೀರಿದರೂ ಸಹ.
ಹೀಗಾಗಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐವತ್ತೆರಡು ಅಭ್ಯರ್ಥಿಗಳ ಮೇಲೆ ಆರು ಪರ್ಸೆಂಟ್ ನಿಯಮದ ಪ್ರಕಾರ ಲಭ್ಯವಾಗಬೇಕಾದ ಸ್ಲಾಟ್ಗಳ ಸಂಖ್ಯೆ ಏಳು ಸಾವಿರದ ಇನ್ನೂರ ಅರವತ್ತ್ಮೂರು ಆಗಿದ್ದು, ಆದರೆ ಕಟ್ ಆಫ್ ನಿಯಮದ ಪ್ರಕಾರ ಒಟ್ಟು ಎಂಟು ಸಾವಿರದ ಮುನ್ನೂರ ಎಂಬತ್ತು ಮೂರು ಅಭ್ಯರ್ಥಿಗಳು ಅರ್ಹರಾಗಿದ್ದಾರೆ. ಪ್ರಕಟಿತ ಮಾಹಿತಿಯಲ್ಲಿ ಒಳಗೊಂಡಿರುವಂತಹ ವಿವರಗಳು ಕೆ ಎ ವೆಬ್ಸೈಟ್ನಲ್ಲಿ ವಿವರಗಳೊಂದಿಗೆ ತಾತ್ಕಾಲಿಕ ಫಲಿತಾಂಶಗಳನ್ನು ಪ್ರಕಟಿಸಲಾಗಿದೆ. ವಿಷಯವಾರು ಮತ್ತು ವರ್ಗವಾರು ನೋಂದಾಯಿತರು, ಪರೀಕ್ಷೆ ಬರೆದವರು, ಅರ್ಹ ಅನರ್ಹ ಅಭ್ಯರ್ಥಿಗಳ ಸಂಖ್ಯೆ, ನಲವತ್ತು ಪರ್ಸೆಂಟು ಜಿ ಎಮ್, ಮೂವತ್ತೈದು ಪರ್ಸೆಂಟು ರಿಸರ್ವ್ ಅಂಕಗಳ ಪಡೆದರ ಅಭ್ಯರ್ಥಿಗಳ ವಿವರ ಮತ್ತು ವಿಷಯವಾರು ವರ್ಗ ಮತ್ತು ವರ್ಗವಾರು ಲಭ್ಯವಿರುವಂತಹ ಸ್ಲಾಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಆಯ್ಕೆಗೊಂಡವರ ಸಂಖ್ಯೆ ಮತ್ತು ವಿಷಯ ವರ್ಗವಾರು ಕಟ್ ಆಫ್ ಅಂಕಗಳು, ಅರ್ಹರಾದ ಅಭ್ಯರ್ಥಿಗಳ ಏನು ಅಪ್ಲಿಕೇಶನ್ ಸಂಖ್ಯೆಗಳು, ಅಭ್ಯರ್ಥಿಯ ಅರ್ಜಿಯ ಸಮಯದಲ್ಲಿ ಘೋಷಿಸಿರುವ ವರ್ಗದ ಆಧಾರದ ಮೇಲೆ ಸ್ಲಾಟ್ಗಳು ನಿಗದಿಯಾಗಿರುವುದು ಕಾರಣ ವರ್ಗ ಬದಲಾವಣೆ ಅಥವಾ ಯಾವುದೇ ಬದಲಾವಣೆ ಈಗ ಸಾಧ್ಯವಿಲ್ಲ ಅಂತಕ್ಕಂಥದ್ದು. ಇನ್ನು ಮುಖ್ಯ ಸೂಚಿಗಳು, ಅರ್ಹ ಅಭ್ಯರ್ಥಿಗಳ ಮಾನದಂಡಗಳು ಸ್ವಯಂ ಘೋಷಣೆ ಮತ್ತು ದಾಖಲೆಗಳ ಪರಿಶೀಲನೆ ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಪ್ರಕಾರ ನಡೆಯುತ್ತದೆ. ನೀವೆಲ್ಲ ಯಾವುದ್ಯಾವುದು ಅಪ್ಲಿಕೇಶನ್ ಹಾಕುವಾಗರಿಗೆ ದಾಖಲೆಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ, ಅದೇ ಅವುಗಳನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಅರ್ಜಿ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ಅಪ್ಲೋಡ್ ಮಾಡಿರುವಂತಹ ಮಾಹಿತಿ ಸರಿ ಹೊಂದಿಕೆ ಕೆ ಎ ಹೊಣೆಗಾರರಲ್ಲ. ನೀವೇನಾದರೂ ತಪ್ಪು ಮಾಹಿತಿ ಹೊಂದಾಣಿಕೆ ಆಗಿದ್ದರೆ ಅದು ಕೆ ಎ ಅವರು ಹೊಣೆಗಾರರಾಗೋದಿಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ನಡೆಸುವುದು ಮತ್ತು ಫಲಿತಾಂಶ ಪ್ರಕಟಿಸುವುದಕ್ಕಾಗಿ ಕೆ ಎ ಜವಾಬ್ದಾರಿ ಸೀಮಿತವಾಗಿದೆ. ಅರ್ಹತಾ ಪ್ರಮಾಣ ಪತ್ರಗಳನ್ನು ದಾಖಲೆ ಪರಿಶೀಲನೆ ನಂತರ ನೀಡಲಾಗುತ್ತಿದೆ ಅಂತಕ್ಕಂಥ ಮಾಹಿತಿಯನ್ನು ತಿಳಿಸಿರ್ತಕ್ಕಂಥದ್ದು ಸ್ನೇಹಿತರೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you, ಎಲ್ರಿಗೂ ಕೂಡ ಧನ್ಯವಾದಗಳು.